ಬರೀ ಅವಳಿಗೆ ಹೊಗಳ್ಕೊಂತಾಳೆ.
ಇಲ್ಲ, Thanu ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಡುಗೆನ.
Hey guys, hi. So welcome back to our new vlog guys.
Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾವೆಲ್ಲ ಸೂಪರ್ ಆಗಿದ್ದೀವಿ.
ನಾವೆಲ್ಲ ಸೂಪರ್ ಆಗಿದ್ದೀವಿ ಗೈಸ್. ಸೊ ಇವತ್ತು ಏನು ಮಾಡ್ತಿದ್ದೀವಿ ಅಂದರೆ ಕುಕಿಂಗ್ ಮಾಡ್ತಾ ಇದ್ದೀವಿ.
ಬಟ್ ಟ್ವಿಸ್ಟ್ ಏನು ಅಂದರೆ ಬ್ಲೈಂಡ್ ಫೋಲ್ಡ್ ಕುಕಿಂಗ್ ಮಾಡ್ತಾ ಇದ್ದೀವಿ.
ಯಾರು ಬ್ಲೈಂಡ್ ಫೋಲ್ಡ್ ಆಗ್ತಾರೆ ಅಂತ ಗೊತ್ತಿಲ್ಲ guys. So let's see. Rock paper scissor ಆಡೋಣ. Rock paper scissor, rock paper scissor, rock paper scissor,
Yeah, paper scissor, rock paper out.
rock paper scissor. ನಾನೇ ಬ್ಲೈಂಡ್ ಫೋಲ್ಡ್ ಗೈಸ್, ನಾನೇ ಬ್ಲೈಂಡ್ ಫೋಲ್ಡ್. ನಿಜವಾಗ್ಲೂ ಹೆಂಗ್ ಮಾಡ್ತೀನಿ ಅಂತ ಗೊತ್ತಿಲ್ಲ
ಬನ್ನಿ guys, ಫುಲ್ ಫನ್ ಮಾಡೋಣ.
ಗೈಸ್. ಇವಳು ಸರಿ ಇಲ್ಲ, ಏನು ಮಾಡ್ತಾಳೋ ಏನೋ. ನೀವು ಯಾರು ಇದನ್ನು ಟ್ರೈ ಅಂತೂ ಮಾಡ್ಕೊಬಿಡಿ ಮನೇಲಿ.
ಚೀಟ್ ಮಾಡಬೇಡ.
ಇಲ್ವೇ.
क्या क्या बोला तूने? नहीं, पहले क्या बोला? चल।
Guys, come let's start.
So ನಾವಿವಾಗ bread Toast ಮಾಡೋಕ್ಕೆ ಇದೆಲ್ಲ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀವಿ.
ಇದು so this is the gas.
ಈ ವಿಡಿಯೋಲಿ ಏನಾದರೂ ಅಪಘಾತ ಆದರೆ ನಾವು ಕಾರಣ ಅಲ್ಲ. ಓಕೆ, ನಿನ್ನ ರೈಟ್ ಸೈಡಲ್ಲಿ ಲೈಟ್ ಇದೆ, ಕೆಳಗಡೆ ಕೆಳಗೆ. ಹುಷಾರು. ಕರೆಕ್ಟು ಬಾಣಲಿಗೆ ಹಾಕ್ತೀರಿ, ಹಾಕು, ಸಾಕು ಸಾಕು.
ಗೈಸ್, ಆ್ಯಕ್ಚುಲಿ ನಾವು ಏನು ಮಾಡ್ತೀವಿ ಅಂತಲೇ ಹೇಳಿಲ್ಲ ಅಲ್ವಾ?
ನೀನು ಮಾಡಿದ್ಮೇಲೆ ಹೆಸರಿಡೋಣ.
ಆ್ಯಕ್ಚುಲಿ ಕರೆಕ್ಟ್ ಇದೇನೇನೆ.
ಹ್ಞೂ ಹಾಕು.
ಇಲ್ಲಿಗೆ ಹಾಕ್ಲಾ?
ಏ ಕೈ ಹುಷಾರು. ಹ್ಞೂ ಹ್ಞೂ
ಇಲ್ಲಿಗೆ ಹಾಕ್ಲಾ? ಮಾಮ್, ನಾನು ಒಬ್ಳೆ ಮಗಳೇ.
ಹಾಕು.
Thanu, ಇದು ಹಿಂಗೆ ಆರ್ಬಿಡುತ್ತೆ ಹೇಳ್ತಾರು.
ನಾನು ಹೇಳ್ತೀನಿ.
ಹಾಕ್ಲಾ ಇಲ್ಲೇನಾ?
ಹ್ಞೂ ಹಾಕು, ಕರೆಕ್ಟು. ಗಾಯ್ಸ್, ಇವಳು ಕಣ್ಬಿಟ್ಟೆ ಅಡುಗೆ ಮಾಡಲ್ಲ, ಇವತ್ತೇನೋ ಕಣ್ಣು ಮುಚ್ಕೊಂಡು ಅಡುಗೆ ಮಾಡ್ತಾವಳೆ.
ಬರುತ್ತೆ ನನಗೆ.
ನೋಡಿ ಇವಳನ್ನ ಹೆಂಗಿದ್ದಾಳೆ ಕಣ್ಣು ಮುಚ್ಕೊಂಡು ಅಂತ.
ಗೈಸ್, ಒಂದು ಕ್ವೆಶನ್ ನಿಮಗೆ. ಚಂದ್ರನ್ ಪಕ್ಕ ನಕ್ಷತ್ರಗಳು ಯಾಕಿರ್ತವೆ? ಕಮೆಂಟ್ ಹಾಕಿ ಗೈಸ್.
ಏ ಈ ಕಡೆ ಇನ್ನು ಲೆಫ್ಟ್ಗೆ ಹಾಕಿನ್ನು ಲೆಫ್ಟ್ಗೆ. ಹಾಂ ಹಾಂ ಹಾಕು. ಜಾಸ್ತಿ ಕೆಳಗೆ ಮಾಡ್ಬೇಡ, ಕೈ ಸುಡುತ್ತೆ.
ಮಾಮ್ ತಾಕ್ತು. ಹಾಕ್ಲಾ?
ಹ್ಞೂ ಹಾಕು. ಗಾಯ್ಸ್, ನನಗೆ ಕ್ಯಾಮ್ರಾ ನೋಡ್ಬೇಕಾ ಡೈರೆಕ್ಟಾಗಿ ನೋಡ್ಬೇಕಾ ಅನ್ನೋದೇ ಕನ್ಫ್ಯೂಸ್ ಆಗ್ತಿದೆ.
ಹಾಕ್ಲಾ?
ಹ್ಞೂ
ನೆಲಕ್ಕೆ ಹಾಕಿಸ್ಬಿಟ್ಟು ಆಮೇಲೆ ಇಲ್ಲ ಹಾಕ್ಲಾ?
ಹ್ಞೂ ಹಾಕು ಹಾಕು. ಇರು ಇರು, ನಾನು ಸೌಟ್ ಕೊಡ್ತೀನಿ, ಆಮೇಲೆ ಕೈ ಸುಟ್ಕೋತೀಯ. ತಗೋ.
ಎಂಥ ಒಳ್ಳೆ ಫ್ರೆಂಡ್ ಅಲ್ವಾ ಗೈಸ್?
ಗಾಯ್ಸ್, ಇನ್ನೊಂದು ಏನಂದರೆ ಯಾರು ಮಾಡ್ತಾರೋ ಅವರೇ ತಿನ್ನಬೇಕು.
ಹಾಂ,
ನಮ್ಮ
No! God, please, no! No!
ಹೇ, ಗ್ಯಾಸಿಂದ ಆ ಕಡೆ ಹೋಗಿದೆ.
ಹ್ಞೂ ಮುಚ್ಚೆ ಸಾಕು. ಇಲ್ಲ, ಹ್ಞೂ ಕರೆಕ್ಟಾಗಿದೆ ಬಿಡು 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 ಬಿಡು.
ಕರೆಕ್ಟಾ?
ಹ್ಞೂ ಸೊ ಗಾಯ್ಸ್, ನಿಮ್ಗೊಂದು ಟಿಪ್ ಕೊಡೋಣ ಅಂತ ಇದ್ದೀವಿ. ಸೊ ನೀವೇನಾದರೂ ಫ್ರೈ ಮಾಡ್ತಿರ್ಬೇಕಾದ್ರೆ ಆನಿಯನ್ಸ್ ಅದೆಲ್ಲ ಫಸ್ಟು ಆನಿಯನ್ಸ್ ಹಾಕಿ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಸೊ that ಅವಾಗ ಬೇಗ ಮ್ಯಾಶ್ ಆಗುತ್ತೆ, ಬೇಗ ಫ್ರೈ ಆಗುತ್ತೆ ನಿಮಗೆ.
ಗೈಸ್, ಏನು ಗೊತ್ತಾ, ತರಕಾರಿ ಹಾಕಿದ್ಮೇಲೆ ಎಲ್ಲಿದೆ ಕ್ಯಾಮ್ರಾ?
ಕರೆಕ್ಟಾಗಿದೆ.
ಇಲ್ಲೇನಾ? ಅರ್ಧಂಬರ್ಧ ಬೇಯಬೇಕು ತರಕಾರಿ. ಆ ಬೇಯ್ದಾದ್ಮೇಲೆ ನೀವು ಉಪ್ಪು ಹಾಕ್ಬೋದು. ಸೊ that ಅವಾಗ ಇನ್ನೂ ಚೆನ್ನಾಗಿ ಬೇಯುತ್ತೆ.
ಗೈಸ್, ಏನ್ ಗೊತ್ತಾ ಬೆಸ್ಟ್ ಪಾರ್ಟು? ಇವಳದು ಇನ್ಸ್ಟಾಗ್ರಾಮ್ ನೋಡಿ ನೀವು, ಒಂದು ಪೋಸ್ಟ್ ಇಲ್ಲ, ಒಂದು ರೀಲ್ಸ್ ಇಲ್ಲ, ಏನೂ ಇಲ್ಲ. ಇವಳು ವಾಟ್ಸಪ್ DP 10 ವರ್ಷದಿಂದ ಅದೇ ಹಾಕಿದಾಳೆ. ಇವಾಗ ಮಾತ್ರ
ಗೈಸ್, 10 ವರ್ಷದಿಂದ ನಾನು ಮೊಬೈಲೇ ತಗೊಂಡಿರ್ಲಿಲ್ಲ.
ಸರಿ, ಅಂದಾಜು 3 ಇಯರ್ಸ್ ಇಂದ ಅದೇ ಪ್ರೊಫೈಲ್ ಹಾಕಿದ್ದಾಳೆ.
5 ವರ್ಷ.
ಇವಾಗ ನೋಡಿದ್ರೆ ಯೂಟ್ಯೂಬ್ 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 ಅಂತ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ.
ಗೈಸ್, ಆ್ಯಕ್ಚುಲಿ ಏನು
ಎಷ್ಟು ಬೋರಿಂಗ್ ಆಗಿದ್ಲು ಅಂದ್ರೆ ಇವಳು ಇಷ್ಟು ವರ್ಷ. ಇವಾಗ ಈ 7-8 ಡೇಸ್ ಇಂದ ಹಿಂಗೆ.
ಗೈಸ್, ಇಲ್ಲ, ಇನ್ಸ್ಟಾಗ್ರಾಮ್ ಅವ್ರು ನೋಡೋಕ್ಕಾಗಲ್ಲ, ನಂದು ಪ್ರೈವೇಟ್ ಗೈಸ್, ಆಯಿತಾ?
ನಾನು ತೋರಿಸ್ತೀನಿ ಗೈಸ್, ಎಲ್ಲ ಓಪನ್ ಮಾಡಿ ನೆಕ್ಸ್ಟ್ ವಿಡಿಯೋ ಫುಲ್ಲು ತೋರಿಸ್ತೀನಿ. ನೋಡೋಣ,
ಬಾಣಲೆ ಎಲೆ.
ಇರು ಇರು, ನಾನು ತೋರಿಸ್ತೀನಿ ಇರು. ಗೈಸ್ ಬನ್ನಿ ಸುಡ್ಸೋಣ. ಇಲ್ಲಿ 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 ಯಾವ ಮಸಾಲ ಇದೆ ಅಂತ ನಾನು ಹೇಳ್ತೀನಿ.
ನಾನೇ ಹೇಳ್ತೀನಿ, ನನಗೆ ಕಾಣಿಸೋದಿಲ್ಲ, ನಾನೇನು ಹೇಳಿ.
ಇದು ಮತ್ತೇನು ಹೇಳ್ತೀಯ? ಖಾರದ ಪುಡಿ ಇದೆ, ಧನಿಯಾ ಪುಡಿ ಇದೆ, ಜೀರಾ ಪೌಡರ್ ಇದೆ, ಅರಿಶಿನ ಪುಡಿ ಇದೆ, ಇದು ಆರಿಗ್ಯಾನೋ ಇದೆ.
ಜೀರಾ ಪೌಡ್ರ್ ಅಲ್ಲ. ಹ್ಞೂ ಹ್ಞೂ
ಒಂದು ಮೆಚ್ಚಬೇಕು, ನಾನು ನೀಟಾಗಿ ಇನ್ಸಿಸ್ಟ್ ಮಾಡ್ತೀನಿ, ಒಂದು ಆಚೆ ಬಿದ್ದಿಲ್ಲ ಗೈಸ್.
Excuse me.
मैं क्या करूं फिर, जॉब छोड़ दूं?
ಸೊ ಇವಾಗ ಖಾರ ಎಲ್ಲ ಹಾಕಾಯಿತು. ನೆಕ್ಸ್ಟು ಸಾಸ್ ಹಾಕಬೇಕು.
ಹಾಂ
ಎಸ್, ನಾವು ಹಾಕಾಕ್
ಹಾಂ, ಇದೇನು ಬೀಳ್ತಾನೆ ಇಲ್ಲ.
ಹಾಕ್ತೊಳಗೆ. ಸೊ ಬನ್ನಿ ಇವಾಗ ಬಟರ್ ಹಚ್ಚೋಣ. ತಗೋ. ಹಚ್ಚು ಅದಕ್ಕೆ. ಅದೇನು ಗೈಸ್, ಈ ಸ್ಯಾಂಡ್ವಿಚ್ ಮಾತ್ರ ಡೀನುಂಗೆ ಗೈಸ್. ಪೇಂಟ್ ಬ್ರಷ್ ಏನೇ ಅದು ಗಾಯ್ಸ್, ಇವಳು ಪೇಂಟ್ ಬ್ರಷ್ ಥರ ಮಾಡ್ತಾಳಲ್ಲ.
ಏ ಹಿಂಗೆ ಹಚ್ಲಾ?
ಸಾಕು ಸಾಕು. ಗೈಸ್, ನಿಮ್ಮ ಮನೇಲಿ ಯಾರಾದರೂ ಪೇಂಟಿಂಗ್ ಕೆಲಸ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಡೀನನ್ನ. ಸರಿ ಬಾ.
ಮೇಲೆ ಕಾಲಿಗೆ ತುಂಗೆ ಟೋಸ್ಟ್ ಎಲ್ಲಿದೆ ಟೋಸ್ಟ್?
ಇವಾಗ ಪೇಂಟ್ ಮಾಡ್ತಾಳೆ ಗೈಸ್ ಇವಾಗ ಟೋಸ್ಟರ್ಗೆ. ಇಲ್ಲಿ
ಏ ಬಿಸಿ ಇದೆ Thanu.
So almost done.
One eternity later.
Open ಮಾಡೋಣ. ಇದನ್ನು ಇವಳ ಕೈಲಿ ಮಾಡಿಸಿದ್ರೆ ಕೈ ಸುಟ್ಕೋತಾಳೆ, ಅದಕ್ಕೆ ನಾನೇ ಮಾಡ್ತಿದ್ದೀನಿ. ಬ್ಲೈಂಡ್ ಫೋಲ್ಡ್ ಚಾಲೆಂಜಲ್ಲಿ ಡೀನಾ ಮಾಡಿರೋ ಬ್ರೆಡ್ ಟೋಸ್ಟ್ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡೋಣ. ರೆಡಿ ಇದೆಯಾ? ಬಿಚ್ಚು. ಸೊ ಇವಾಗ ಸ್ಯಾಂಡ್ವಿಚ್ ರೆಡಿ ಆಗಿದೆ. ಇದನ್ನು ಅವ್ರ ಅಮ್ಮಂಗೆ ಟೇಸ್ಟ್ ಮಾಡೋಕೆ ಕೊಡೋಣ. ಕಣ್ಣು ಬಿಚ್ಚಿದೆ.
ಬನ್ನಿ ಗೈಸ್,
Hi aunty,
hi, ಏನ್ ಮಾಡಿದ್ದೀರಿ?
ನಿಮ್ಮ ಮಗಳು ಮಾಡಿರೋ ಬ್ಲೈಂಡ್ ಫೋಲ್ಡ್ ಚಾಲೆಂಜಲ್ಲಿ ಸ್ಯಾಂಡ್ವಿಚ್ಚು ಅಲ್ಲ ಬ್ರೆಡ್ ಟೋಸ್ಟ್ ಮಾಡಿದ್ದಾಳೆ. ಟೇಸ್ಟ್ ಮಾಡಿ.
ನೀನ್ ಸೇರ್ಕೊಂಡಿಲ್ವ ಅದಕ್ಕೆ?
ಇನ್ಸಿಸ್ಟ್ ಮಾಡಿದ್ದೀನಿ ಆಂಟಿ, ಅವಳು ಅಷ್ಟು ಕರೆಕ್ಟಾಗಿ ಮಾಡಿರೋದಕ್ಕೆ ನಾನೇ ಕಾರಣ.
ತಗೊಳ್ಳಿ ಮೈಕ್ ತಗೊಳ್ಳಿ.
ಏಯ್, ತಿನ್ಬೋದೇನೆ?
ಆಂಟಿ, ನಾನಂತೂ ಗ್ಯಾರಂಟಿ ಕೊಡಲ್ಲ ಆಂಟಿ.
ಆಫ್ ಮಾಡಿ ಫೋನ್. ಟೇಸ್ಟ್ ಚೆನ್ನಾಗೈತಾ?
ಟೇಸ್ಟು ಉಪ್ಪು ಖಾರ ಓಕೆ, ಪರವಾಗಿಲ್ಲ.
ಗೈಸ್, ನಾನು ಹೇಳ, ನಾನು ಏನು ಮಾಡಿದ್ರು ನಮ್ಮಮ್ಮ ಅಂತ ಹೇಳೇ ಇಲ್ಲ ಇವತ್ತು. ತಗೋ, ನಾನು ಮಾಡಿ.
ನಾನು ಹೊಟ್ಟೆ ತುಂಬಿದೆ ಮಾಮ್, ನಾನು ಆಫೀಸಲ್ಲಿ ತಿನ್ಕೊಂಬಂದಿದ್ದೀನಿ.
ಪ್ಲೀಸ್ ತಗೋ ಮಾಮ್, ತಗೋ. ಇದೆತ್ಕೋ ಇದು.
Guys,
ತಡಿ, ಇದರಲ್ಲೇನೋ ಇಟ್ಟಿದ್ದೀನಿ. ಓಕೆ, ಆನೆಸ್ಟ್ ರಿವ್ಯೂ ಕೊಡು. ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಇದು ಮಾಡಬೇಡ.
it's good.
ಚೆನ್ನಾಗಿದ್ಯಾ?
Not bad guys, ನಾನು ಚೆನ್ನಾಗಿ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಅವಳಿಗೆ.
ಬರೀ ಅವಳಿಗೆ ಹೊಗಳ್ಕೊಂತಾಳೆ. ನನಗೆ ಒಂದು ದಿವಸಕ್ಕೂ.
ಏ ಇಲ್ಲ, Thanu ತುಂಬ ಚೆನ್ನಾಗಿ ಮಾಡ್ತಾಳೆ ಅಡುಗೆನ.
ಗೈಸ್, ಇವಾಗ ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ಬಿಡ್ತೀನಿ, ಆಯಿತಾ? ಗೈಸ್, ಅಲ್ಟಿಮೇಟಾಗಿ ಸಕ್ಕತ್ತಾಗಿ ಬಂದಿದೆ, ನಿಜವಾಗ್ಲೂ ಸೂಪರ್ ಆಗಿದೆ. ಇದೇ ಆನೆಸ್ಟ್ ರಿವ್ಯೂ ಗೈಸ್, ಅವರಿಬ್ರದ್ದು ವ್ಯಾಲಿಡೇ ಇಲ್ಲ.
ಪ್ಲೀಸ್ ಫ್ರೆಂಡ್ಸ್, ಇವರಿಬ್ಬರಿಗೆ ಎನ್ಕರೇಜ್ ಮಾಡಿ ಎಲ್ಲರನ್ನು.
ಮಾಮ್, ನೀನು ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ
ಸಬ್ಸ್ಕ್ರೈಬ್ ಮಾಡಿ guys, and thank you so much for watching. See you next vlog guys.
the next vlog.
Bye bye.
Bye bye.
Please friends, ನೀವು ಕೂಡ ಇವರಿಗೆ ತುಂಬ ಎನ್ಕರೇಜ್ ಕೊಡಬೇಕು.
Thank you.
Wow aunty,
Bye guys.
bye bye.